ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಪೃಥ್ವಿ, ನಾನು ಮಾತಾಡಬೇಕಿತ್ತು ನಿನ್ನ ಜೊತೆ ಎಂದರು ಕಾತ್ಯಾಯಿನಿ ಆ ದಿನ ಬೆಳಗ್ಗೆ ಪೃಥ್ವಿಯ ಕೋಣೆಗೆ ಬಂದು. ಅವ ಕನ್ನಡಿಯ ಮುಂದೆ ನಿಂತು ತಯಾರಾಗುತ್ತಿದ್ದ. ಹೇಳು ಅಮ್ಮ ಎಂದ ಕನ್ನಡಿ ನೋಡುತ್ತಲೇ. ನೀನು ನಿನ್ನ ಹೆಂಡ್ತಿಗೆ ಹೇಳು ಪೃಥ್ವಿ, ನಿಮ್ಮಪ್ಪನ ಜೊತೆ ವಾದ ಮಾಡಬೇಡ ಅಂತ. ಅವಳು ನಿನ್ನೆ ನಿಮ್ಮಪ್ಪನಿಗೆ ಪ್ರಶ್ನೆ ಮಾಡಿದ್ದು ನನಗ್ಯಾಕೋ ಸರಿ ಕಾಣಲಿಲ್ಲ ಎಂದವರಿಗೆ ಧಾರಿಣಿಯ ಮೇಲಿದ್ದದ್ದು ಅಸೂಯೆಯೇ. ಹಿಂದಿನ ದಿನ ನಡೆದ ಚಿಕ್ಕ ವಾದವನ್ನೇ ಇಟ್ಟುಕೊಂಡು ಪೃಥ್ವಿಯ ಮನದಲ್ಲಿ ಧಾರಿಣಿಯ ಬಗ್ಗೆ ಅಸಹನೆ ಮೂಡಿಸಲು ಬಂದಿದ್ದರು. ಅಮ್ಮ, ಅವಳ ಮನಸ್ಸಲ್ಲಿ ಇರೋದನ್ನ ಅವಳು ಕೇಳಿದಾಳೆ ಬಿಡು. ಅಪ್ಪನೂ ಅದಕ್ಕೆ ಉತ್ತರ ಕೊಟ್ಟಿದ್ದಾರಲ್ಲ, ಅಂದಮೇಲೆ ಮತ್ತೇನು ಯೋಚನೆ ಬೇಡ ಅದ್ರ ಬಗ್ಗೆ ಎಂದ ಅವರತ್ತ ಬಂದು. ಅವ ಆ ವಿಷಯಕ್ಕೆ ತಲೆ ಕೆಡಿಸಿಕೊಂಡಿರಲಿಲ್ಲ ಇದುವರೆಗೂ. ಈಗೀಗ ನೀನು ಅವಳು ತುಂಬ ಚೆನ್ನಾಗಿದ್ದೀರ ಬಿಡು ಪೃಥ್ವಿ. ಅಂದಮೇಲೆ ಅವಳ ಬಗ್ಗೆ ನೀನು ನಿಮ್ಮಪ್ಪ ಏನೂ ಕೆಟ್ಟದ್ದನ್ನು ಕೇಳೋದಿಲ್ಲ. ಅವಳು ಮೊದಲು ಈ ಮನೆಗೆ ಬಂದಾಗ ಮನೆ ಕೆಲಸದವಳ ಹಾಗಿದ್ಲು. ನೀನು ಅವಳನ್ನು ಯಾರೋ ಹೊರಗಿನವಳ ಹಾಗೆ ಅಂದ್ಕೊಂಡಿದ್ದೆ. ಅವಳನ್ನು ನೋಡೋದಕ್ಕೂ ಇಷ್ಟಪಡದೇ ಇರೋನು ಈಗ ಅವಳ ಜೊತೆ ಸಂಸಾರ ಶುರು ಮಾಡಿದೀಯಾ. ಅಂದಮೇಲೆ ನಿನಗೆ ನನ್ನ ಮಾತು ಸರಿ ಅನಿಸೋದಿಲ್ಲ ಬಿಡು ಎಂದರು ಅವನತ್ತ ನೋಡದೆ ಅವನ ಮೇಲೆ ಮುನಿಸಿಕೊಂಡವರಂತೆ. ಧಾರಿಣಿಯ ದೂರು ಹೇಳಲೆಂದೇ ಬಂದಿದ್ದರವರು. ತಾವು ಹೇಳುವ ಮಾತುಗಳಿಂದ ಪೃಥ್ವಿ ಧಾರಿಣಿಗೆ ಬೈಯುವನೇನೋ ಎಂಬ ಅವರ ಕಲ್ಪನೆ ತಪ್ಪಾಯಿತೆನ್ನಿಸಿದಾಗ ತಮ್ಮದೇ ನಾಟಕ ಶುರು ಮಾಡಿದರು. ಹೌದು ಅಮ್ಮ, ಆಗ ನನಗೆ ಸಾಕ್ಷಿಯ ಸುಳ್ಳು ಪ್ರೀತಿ ಹುಚ್ಚಿಡಿದಿತ್ತು. ಅದಕ್ಕೆ ಧಾರಿಣಿಯ ಒಳ್ಳೆ ಮನಸ್ಸನ್ನು ಗುರುತಿಸಿರಲಿಲ್ಲ. ಈಗ ಅವಳ ಬಗ್ಗೆ ಗೊತ್ತಾಗಿದೆ, ಅದಕ್ಕೆ ಅವಳ ಜೊತೆ ಚೆನ್ನಾಗಿದ್ದೀನಿ. ಅಷ್ಟಕ್ಕೂ ಅವಳು ಕೆಟ್ಟವಳಲ್ಲ ಅಮ್ಮ, ತುಂಬ ಒಳ್ಳೆಯವಳು ಹೊಗಳುವುದಕ್ಕಿಂತ ತನ್ನ ಮನದಲ್ಲಿ ಇದ್ದದ್ದನ್ನು ಹೇಳಿದ ಅವ. ಹಾಗಂತ ಅವಳು ನಿಮ್ಮಪ್ಪನ ವಿರುದ್ಧ ಮಾತಾಡಿದರೂ ಸುಮ್ಮನಿರ್ತೀಯಾ ನೀನು? ಅಮ್ಮ, ಅಪ್ಪನಿಗೆ ಅವಳ ಮೇಲೆ ವಿಶೇಷವಾದ ಪ್ರೀತಿ ಇದೆ. ಅವಳು ದೇವರ ಆಶೀರ್ವಾದ ಇರೋ ಹೆಣ್ಣು ಅನ್ನೋ ಗೌರವ ಇದೆ. ಅದಕ್ಕೆ ಅಪ್ಪ ಅವಳ ಮಾತನ್ನೆಲ್ಲ ಕೇಳ್ತಾರೆ. ಅವರಿಬ್ಬರ ಮಧ್ಯೆ ಏನೇ ಸಮಸ್ಯೆ ಇದ್ದರೂ ಅವರಿಬ್ಬರೇ ಮಾತಾಡಿಕೊಂಡು ಬಗೆಹರಿಸ್ಕೋತಾರೆ. ಇದರಲ್ಲಿ ನಾನು ಮಾತಾಡೋದು ಏನೂ ಇಲ್ಲ ಅನ್ಕೋತೀನಿ. ಅಷ್ಟಕ್ಕೂ ಈಗ ನಿನ್ನೆ ವಿಷಯನ ಯಾರೂ ಮಾತಾಡಿಲ್ಲ ಅಂದಮೇಲೆ ಈಗ ನಾನು ಮಾತಾಡಿ ಮತ್ತೆ ಕೆತ್ಕೋದು ಬೇಡ ಅಮ್ಮ ಎಂದವ ಅವರ ತೋಳು ಬಳಸಿ ನಡಿ ಹೋಗೋಣ ಎಂದು ಕೆಳಗೆ ಬಂದ. ಅವಳ ಬಗ್ಗೆ ಏನೇ ಮಾತಾಡಿದರೂ ಇವನು ಕೇಳೋದಿಲ್ಲ ಅನಿಸುತ್ತೆ. ಅಷ್ಟೊಂದು ಜಾದು ಮಾಡಿದಾಳೆ ಅವಳು. ಇರಲಿ, ಇದನ್ನು ಬೇರೆ ರೀತಿಯೇ ನೋಡ್ಕೋತೀನಿ ನಾನು. ಅವನ ಮಾತು ಕೇಳಿದ ಕಾತ್ಯಾಯಿನಿಯವರು ಮನದಲ್ಲಿ ಎಂದುಕೊಂಡು ನಡೆದರು ಅವನ ಜೊತೆ. ಆ ದಿನ ಮಧ್ಯಾಹ್ನ ಧಾರಿಣಿ ಪೃಥ್ವಿಯ ದಾರಿ ಕಾಯುತ್ತಾ ಕುಳಿತಿದ್ದಳು ಊಟಕ್ಕೆಂದು. ಎಲ್ಲರ ಊಟ ಮುಗಿದಿತ್ತು. ಪೃಥ್ವಿ ತಡವಾಗಿ ಬರುವೆ, ನೀನು ಊಟ ಮಾಡಿರು ಎಂದು ಧಾರಿಣಿಗೆ ಕರೆ ಮಾಡಿ ಹೇಳಿದ್ದ. ಆದರೂ ಊಟ ಮಾಡದೆ ಕಾಯುತ್ತಿದ್ದಳು ಹುಡುಗಿ. ಹೆಣ್ಣಿನ ಬಗ್ಗೆ ಮಾವನಿಗಿರೋ ಭಾವನೆನ ಹೇಗಾದರೂ ಬದಲಾಯಿಸಬೇಕಲ್ಲ, ಆದರೆ ಹೇಗೆ? ನನಗೇನೂ ಹೊಳಿತಿಲ್ಲ ಎಂದು ಯೋಚಿಸುತ್ತಾ ಹಾಲ್ನಲ್ಲಿ ಕುಳಿತಿದ್ದವಳಿಗೆ ಪೃಥ್ವಿಯ ಬೈಕಿನ ಶಬ್ದ ಕಿವಿಗೆ ಬೀಳಲಿಲ್ಲ.
ಮನೆಯ ಒಳಬಂದ ಪೃಥ್ವಿ ಹಾಲ್ನಲ್ಲಿ ತನಗೆ ಬೆನ್ನು ಮಾಡಿ ಕುಳಿತಿದ್ದ ಧಾರಿಣಿಯನ್ನೇ ಕಂಡ ಮೊದಲು. ಅವಳನ್ನು ಬಿಟ್ಟು ಉಳಿದವರು ಕೋಣೆಯಲ್ಲಿ ಮಲಗಿದ್ದರು. ಅವಳನ್ನು ಕಾಡುವ ಮನಸ್ಸಾಯಿತವನಿಗೆ ಆ ಕ್ಷಣಕ್ಕೆ. ನಿಧಾನವಾಗಿ ಕಳ್ಳ ಹೆಜ್ಜೆ ಇಟ್ಟು ಅವಳತ್ತ ಬಂದವ ಅವಳ ಕಿವಿಯತ್ತ ಬಾಗಿ ಧಾರಿಣಿ ಎಂದು ಚೀರಿಬಿಟ್ಟ ಜೋರಾಗಿ. ಸದ್ದಿಲ್ಲದೆ ಏನೋ ಯೋಚನೆ ಮಾಡುತ್ತ ಕುಳಿತವಳಿಗೆ ಅವನ ಧ್ವನಿ ಕೇಳಿ ಎದೆ ಝಲ್ ಎಂದಿತು. ಅಮ್ಮಾ ಎಂದು ಎದೆ ಹಿಡಿದು ಮೇಲೆದ್ದು ಬಿಟ್ಟಳು ಥಟ್ಟನೆ. ನಕ್ಕು ಬಿಟ್ಟ ಪೃಥ್ವಿ ಜೋರಾಗಿ. ಅವನ ನಗು ಕಂಡವಳೇ ನೀವಾ ಎಷ್ಟು ಹೆದರಿದೆ ಗೊತ್ತಾ ನಾನು ನಿಮ್ಮನ್ನ ಎಂದವಳೇ ಅವನನ್ನು ಹೊಡೆಯಲೆಂದು ಓಡಿ ಬಂದಳು. ಅವಳಿಂದ ತಪ್ಪಿಸಿಕೊಂಡ ಪೃಥ್ವಿ ಮೆಟ್ಟಿಲು ಹತ್ತಿ ಕೋಣೆಗೆ ಓಡಿದ. ಬಿಡೋದಿಲ್ಲ ನಾನು ನಿಮ್ಮನ್ನ ಇವತ್ತು ಎನ್ನುತ್ತ ಅವನ ಹಿಂದೆಯೇ ಓಡಿದಳು ಧಾರಿಣಿ. ನೀನು ನನ್ನನ್ನ ಹಿಡಿಯೋಕೆ ಆಗೋದಿಲ್ಲ ಧಾರಿಣಿ ಎನ್ನುತ್ತ ಅವಳಿಂದ ತಪ್ಪಿಸಿಕೊಳ್ಳುತ್ತಿದ್ದ ಪೃಥ್ವಿ ಕೋಣೆಗೆ ಬಂದಾಗ ಒಳಬಂದ ಧಾರಿಣಿ ಅವ ಹೊರಹೋಗದಂತೆ ಕೋಣೆಯ ಬಾಗಿಲು ಹಾಕಿ ಭದ್ರ ಮಾಡಿದಳು ಮೊದಲು. ಅವ ಕೋಣೆಯ ಮೂಲೆಯೊಂದರಲ್ಲಿ ನಿಂತಿದ್ದ ನಗುತ್ತಲೇ. ಮಕ್ಕಳಾಟವಾಗಿತ್ತು. ಅದ್ಹೇಗೆ ನಾನು ನಿಮ್ಮನ್ನ ಹಿಡಿಯೋಕಾಗೋದಿಲ್ಲ ಇವತ್ತು ಅವನನ್ನು ನೋಡಿ ಎಂದವಳೇ ಸೊಂಟಕ್ಕೆ ಸೆರಗು ಸಿಕ್ಕಿಸಿಕೊಂಡು ಅವನ ಮುಂದೆ ಹೋದಳು. ಅವ ಅವಳ ಪಕ್ಕದಲ್ಲೇ ಹಾದು ತಪ್ಪಿಸಿಕೊಳ್ಳಲು ನೋಡಿದ. ಸಿಕ್ಕಿಬಿದ್ದನೆಂದು ಇನ್ನೇನು ಅವನನ್ನು ಹಿಡಿಯಬೇಕೆನ್ನುವಾಗ ಅವಳ ಸೀರೆ ಕಾಲಿಗೆ ಸಿಕ್ಕು ಎಡವಿ ಬೀಳುವಷ್ಟರಲ್ಲಿ ಅವಳ ಮುಂದಿದ್ದ ಪೃಥ್ವಿ ಅವಳನ್ನು ಹಿಡಿದು ಸಂಭಾಳಿಸಿದ ತಕ್ಷಣ. ಹೆದರಿದ್ದವಳು ಅವನ ಕೈಗಳಲ್ಲಿ ಬಂದಿಯಾಗಿದ್ದಳು. ಇಬ್ಬರ ತಮಾಷೆ ಮರೆಯಾಗಿ ಸುಂದರವಾದ ಮೌನವೊಂದು ಆವರಿಸಿಬಿಟ್ಟಿತ್ತು. ಅವಳ ಸೊಂಟ ಬಳಸಿದ ಪೃಥ್ವಿ ಅವಳನ್ನೇ ನೋಡುತ್ತ ನಿಂತ. ಅವನ ಬೆಚ್ಚನೆಯ ಸ್ಪರ್ಶಕ್ಕೆ ಮೈಮರೆತ ಧಾರಿಣಿ ತಲೆಯೆತ್ತಿ ಅವನ ಕಣ್ಣುಗಳನ್ನೇ ನೋಡುತ್ತ ನಿಂತಳು ಅವನ ತೋಳು ಬಳಸಿ. ಇಬ್ಬರೂ ಲೋಕ ಮರೆತಂತಿತ್ತು. ಮೊದಲು ಎಚ್ಚೆತ್ತ ಧಾರಿಣಿಯೇ ನೋಟ ಬದಲಿಸಿ ಅವನಿಂದ ಬಿಡಿಸಿಕೊಳ್ಳಲು ನೋಡಿದಳು. ಅವನ ಹಿಡಿತ ಸಡಿಲಗೊಳ್ಳಲಿಲ್ಲ. ಅವನಿನ್ನೂ ಅವಳ ಅಂದದ ಜಾದುವಿನಲ್ಲಿ ಬಂದಿಯಾದಂತಿದ್ದ. ಅವ ತನ್ನನ್ನು ಬಿಡದಿದ್ದಾಗ ಧಾರಿಣಿಗೆ ಮುಜುಗರವಾಗಿ ನಾಚಿಕೆ ಆವರಿಸಿಬಿಟ್ಟಿತು. ಮತ್ತೆ ಅವನನ್ನು ನೋಡಲಾಗದೆ ತಲೆ ತಗ್ಗಿಸಿದಳು. ಅವಳೇನೋ ಮೋಡಿ ಮಾಡಿದವರಂತೆ ಪೃಥ್ವಿ ಅವಳನ್ನೇ ನೋಡಿದ ಮತ್ತೆ ಮತ್ತೆ. ತನ್ನ ಸೊಂಟದ ಮೇಲಿದ್ದ ಅವನ ಕೈ ಹಿಡಿದ ಧಾರಿಣಿ ಊಟ ಮಾಡೋಣ ಬನ್ನಿ ಎಂದಳು ತಲೆ ತಗ್ಗಿಸಿಯೇ. ಅವಳ ಕೈಗಳ ಸ್ಪರ್ಶಕ್ಕೆ ತಕ್ಷಣ ಹಿಂದೆ ಸರಿದ ಪೃಥ್ವಿ ಹಾಂ ಬಂದೆ ಎಂದು ತಡವರಿಸಿದ ಅವಳನ್ನು ನೋಡದೆ ನಾಚುತ್ತ. ಧಾರಿಣಿ ಓಡಿದಳು ಬಾಗಿಲು ತೆಗೆದು. ಪೃಥ್ವಿ ನಿಂತಲ್ಲಿಯೇ ನಿಂತ ತಲೆ ಕೆರೆದುಕೊಳ್ಳುತ್ತ. ಇದೇನಾಯ್ತು ನನಗೆ, ನಾನ್ಯಾಕೆ ಹೀಗೆ ಎಂದುಕೊಂಡ ಮನದಲ್ಲಿ. ಅದೇನೋ ಹೊಸತನದ ಅನುಭವ ಅವನಲ್ಲಿ ಅಂದು. ಎಂದೂ ಅವ ಧಾರಿಣಿಯ ಸನಿಹ ಆಸೆ ಪಟ್ಟವನಲ್ಲ. ಆದರೆ ಅದೇಕೋ ಅಂದು ಆಗಿದ್ದ ಹೊಸ ಅನುಭವ ಮತ್ತೆ ಬೇಕೆಂದು ಕೇಳುತ್ತಿತ್ತು ಮನಸ್ಸು. ತುಟಿಯಂಚಲ್ಲಿ ನಗುವಿತ್ತು. ಬಾತ್ರೂಮಿಗೆ ನಡೆದು ಮುಖ ತೊಳೆದು ಕೆಳಗೆ ನಡೆದ ಮತ್ತೆ ಧಾರಿಣಿಯ ಎದುರಾಗಲು.
ಅವಳಾಗಲೇ ತಟ್ಟೆಗೆ ಬಡಿಸಿದ್ದಳು. ಡೈನಿಂಗ್ ಟೇಬಲ್ ಮುಂದೆ ಕುಳಿತವ ಅವಳು ಎರಡು ತಟ್ಟೆಗೆ ಬಡಿಸಿದ್ದನ್ನು ಕಂಡು, ನಾನು ನಿನಗೆ ಊಟ ಮಾಡು ಅಂತ ಹೇಳಿದ್ದೆ ತಾನೆ ಎಂದ ಅವಳಿನ್ನೂ ಊಟ ಮಾಡಿಲ್ಲ ಎಂದು ತಿಳಿದು. ಆಗ ನನಗೆ ಹೊಟ್ಟೆ ಹಸಿವಾಗಿರಲಿಲ್ಲ, ಅದಕ್ಕೆ ನೀವು ಬಂದ್ಮೇಲೆ ಊಟ ಮಾಡಿದ್ರಾಯಿತು ಅಂತ ಕಾದಿದ್ದೆ ಎಂದಳು ಅವನೆದುರಿಗೆ ಕುಳಿತು. ಈಗಲೂ ಅವನ ಮನದಲ್ಲಿ ತೀರದ ಸಂತಸವೊಂದಿತ್ತು. ಆದರೆ ಅವ ಅದನ್ನು ತೋರಿಸಿಕೊಳ್ಳದೆ ಮಾತಿಗಿಳಿದ. ಅವಳಂದದ ಸನಿಹಕ್ಕೇನೋ ಈಗವ ತನ್ನ ಮನಸ್ಸಿನ ಹಠಕ್ಕೆ ಮಣಿದಿದ್ದ. ಧಾರಿಣಿಯನ್ನು ನೋಡು, ಅವಳ ಜೊತೆ ಮಾತಾಡು ಎಂದ ಅವನ ಮನದ ಮಾತಿಗೆ ಕಟ್ಟುಬಿದ್ದಿದ್ದ. ಹಾಗಾಗಿ ನಾಚಲಿಲ್ಲ ಅವ. ಅದೇ ನಾನು ಎಲ್ರ ಜೊತೆ ಊಟ ಮಾಡಿದ್ರೆ ನೀನು ಊಟ ಮಾಡ್ತಿರಲಿಲ್ವಾ? ಕೇಳಿದವ ಊಟ ಶುರು ಮಾಡಿದ. ನೀವು ಪದೇ ಪದೇ ಇದ್ರ ಬಗ್ಗೆ ಮಾತಾಡಬೇಡಿ, ನಾನು ನಿಮ್ಮ ಜೊತೆನೇ ಊಟ ತಿಂಡಿ ಮಾಡೋದು. ಅಷ್ಟಕ್ಕೂ ಈ ಮನೆಯಲ್ಲಿ ಪದ್ಧತಿ ಇರೋದೇ ಹಾಗಲ್ವಾ, ಗಂಡ ಊಟ ಮಾಡಿದ್ಮೇಲೆ ಹೆಂಡತಿ ಊಟ ತಿಂಡಿ ಮಾಡಬೇಕು ಅಂತ ಎಂದಳು ತಾನೂ ಊಟ ಶುರು ಮಾಡಿ. ಅದೆಲ್ಲ ಹಳೇ ಕಾಲ ಧಾರಿಣಿ ಎಂದ. ಮತ್ತೆ ಹೆಣ್ಣು ಹುಟ್ಟಿದ್ರೆ ಹುಣ್ಣು ಆದಹಾಗೆ ಅನ್ನೋದು ಹಳೇ ಕಾಲ ಅಲ್ವಾ, ಅದನ್ಯಾಕೆ ಬದಲಾಯಿಸಲಿಲ್ಲ ಇನ್ನೂ? ಥಟ್ಟನೆ ಹೊಳೆಯಿತವಳಿಗೆ ಕೇಳಿಬಿಟ್ಟಳು. ಅವ ತಲೆ ಎತ್ತಿ ಅವಳನ್ನೇ ನೋಡಿದ. ಅವಳ ಮಾತು ಸರಿ ಎನ್ನಿಸಿತವನಿಗೆ. ಅದು ನನಗೆ ಗೊತ್ತಿಲ್ಲ ಎಂದ ಮಾತಿನಿಂದ ತಪ್ಪಿಸಿಕೊಂಡು. ಧಾರಿಣಿ ಮತ್ತೆ ಮಾತನಾಡದೆ ಊಟ ಮಾಡಿದಳು. ಇಬ್ಬರೂ ಊಟ ಮುಗಿದು ಕೋಣೆಗೆ ನಡೆದ ನಂತರ ಧಾರಿಣಿಗೆ ಮಾತನಾಡಲೇಬೇಕೆನ್ನಿಸಿತು ಅವನ ಜೊತೆ. ಅವಳಿಗೂ ಅವನನ್ನು ಬಿಟ್ಟರೆ ಬೇರೆ ಯಾರಿಲ್ಲವಲ್ಲ ಮನದ ತೊಳಲಾಟ ಹಂಚಿಕೊಳ್ಳಲು. ನೀವು ನನಗೆ ಒಳ್ಳೆ ಗೆಳೆಯ ಅಲ್ವಾ, ನಾನು ನಿಮಗೆ ನನ್ನ ಮನಸ್ಸಲ್ಲಿ ಇರೋದನ್ನ ಹೇಳಲಾ? ಕೇಳಿದಳು ಅವನ ಮುಂದೆ ಮಂಚದಲ್ಲಿ ಕುಳಿತು. ನಿನಗೇನೇ ಹೇಳೋದಿದ್ರೂ ಕೇಳೋದಿದ್ರೂ ನಾನಿದ್ದೀನಿ ಅಂತ ಹೇಳಿದ್ದೀನಲ್ಲ, ಅಂದಮೇಲೆ ಪ್ರಶ್ನೆ ಮಾಡೋದೇನಿದೆ ಎಂದವ ತಲೆಗೆ ಕೈಕೊಟ್ಟು ಮಂಚಕ್ಕೊರಗಿದ. ನೀವಾಗಲಿ, ಮಾವ ಆಗಲಿ, ಆಕಾಶ್ ಭಾವ ಆಗಲಿ ಹೆಣ್ಣಿಗೆ ತುಂಬ ಚೆನ್ನಾಗಿ ಮರ್ಯಾದೆ ಕೊಡ್ತೀರ. ಆದರೆ ಹೀಗೆ ಹೆಣ್ಣು ಮಗಳಾಗಿ ಬೇಡ ಅನ್ನೋ ಯೋಚನೆ ಯಾಕೆ? ಮತ್ತದೇ ವಿಷಯ ತೆಗೆದಳು. ಅವಳ ಮನದಲ್ಲಿನ ಗೊಂದಲ ಬಗೆಹರಿಯಬೇಕವಳಿಗೆ. ಈ ವಿಷಯಕ್ಕೆ ನಿನ್ನ ಮನಸ್ಸಲ್ಲಿರೋ ಗೊಂದಲಗಳಿಗೆ ಉತ್ತರ ಸಿಗೋವರೆಗೂ ನೀನು ಬಿಡೋದಿಲ್ಲ ಅನಿಸುತ್ತೆ ಎಂದ. ಆ ಕ್ಷಣ ಅವನಿಗೆ ಬೆಳಗ್ಗೆ ಕಾತ್ಯಾಯಿನಿ ಮಾತನಾಡಿದ ಮಾತುಗಳು ನೆನಪಾದವು. ಆದರೆ ಅದನ್ನೆಲ್ಲ ಧಾರಿಣಿಗೆ ಹೇಳುವ ಅವಶ್ಯಕತೆ ಇಲ್ಲ ಎನ್ನಿಸಿತವನಿಗೆ. ಅವನ ತಾಯಿ ಮಾತನಾಡಿದ್ದೆಲ್ಲ ಧಾರಿಣಿಯ ಮೇಲಿನ ಅಸೂಯೆಯಿಂದ ಎಂದು ಅರಿವಾಗಿತ್ತವನಿಗೆ. ಹಾಗಾಗಿ ಅವರಾಡಿದ ಮಾತನ್ನು ಅವಳಿಗೆ ಹೇಳಬಯಸಲಿಲ್ಲ ಅವ. ಹೌದು ಎಂದಳು ಧಾರಿಣಿ ಅವನ ಮಾತಿಗೆ. ಸರಿ, ನನ್ನ ಮನಸ್ಸಲ್ಲಿ ಇರೋದನ್ನ ಹೇಳ್ತೀನಿ ಕೇಳು ಎಂದವ ಸರಿಯಾಗಿ ಎದ್ದು ಕುಳಿತು. ಹೆಣ್ಣು ಮಗಳಾಗಿ ಬೇಡ ಅಂತಿರೋದು ಅಪ್ಪ ಒಬ್ಬರೇ ಧಾರಿಣಿ. ಅಣ್ಣ ಇದ್ಯಾವ ವಿಷಯಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವನು ಸಂಸಾರನೇ ಬೇಡ ಅಂತ ಅತ್ತಿಗೆಯಿಂದ ದೂರ ಇದ್ದಾನೆ. ಅತ್ತಿಗೆ ಜೊತೆ ಅವನು ಮಾತಾಡೋದೂ ಇಲ್ಲ ನಿನಗೆ ಗೊತ್ತಿದೆ. ಅಂದಮೇಲೆ ಅವನು ಹೆಣ್ಮಗು ಅಂತ ಅಲ್ಲ, ಮಕ್ಕಳ ಬಗ್ಗೆನೇ ಯೋಚನೆ ಮಾಡಿರೋದಿಲ್ಲ. ಇನ್ನು ನಾನು, ನಿನಗೆ ಗೊತ್ತೇ ಇದೆ, ನನಗೆ ಯಾವ ಹೆಣ್ಣಿನ ಮೇಲೂ ದ್ವೇಷ ಇಲ್ಲ. ಮಗಳ ಬಗ್ಗೆ ನಾನಿನ್ನೂ ಯೋಚನೆನೇ ಮಾಡಿಲ್ಲ ಎಂದವ ಕೊನೆಯ ಮಾತಾಡಿದಾಗ ಏಕೋ ಮುಜುಗರಗೊಂಡ ಅವಳತ್ತ ನೋಡಲು.
ಮಾವನ ಮನಸ್ಸಲ್ಲಿ ಆ ಥರ ಯೋಚನೆ ಯಾಕೆ? ಕೇಳಿದವಳಿಗೆ ಅವನ ಮುಜುಗರದತ್ತ ಗಮನ ಹೋಗಲಿಲ್ಲ. ಅದು ನನಗೂ ಗೊತ್ತಿಲ್ಲ. ನಾನು ಯಾವತ್ತೂ ಅವ್ರ ಹತ್ರ ಇದ್ರ ಬಗ್ಗೆ ಮಾತಾಡಿಲ್ಲ. ನನಗೆ ಹೆಣ್ಮಗು ಅಂದ್ರೇನೆ ಇಷ್ಟ. ಆ ಮಗುಗೆ ಚಂದ ಚಂದದ ಬಟ್ಟೆ, ಅದಕ್ಕೆ ಒಪ್ಪೋ ಹಾಗೆ ಸರ, ಬಳೆ ತಗೊಳ್ಳೋದು, ಆ ಮಗು ಅದಕ್ಕೆಲ್ಲ ಅದು ಬೇಡ ಅಮ್ಮ ಇದು ಅಂತ ಹಠ ಮಾಡೋದು, ಕಾಲಿಗೆ ಗೆಜ್ಜೆ ಹಾಕ್ಕೊಂಡು ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಮನೆ ತುಂಬ ಓಡಾಡೋದನ್ನು ನೋಡೋದಕ್ಕೆ ಚಂದ ಅಲ್ವಾ? ನನಗೆ ಹೆಣ್ಮಗುನೇ ಇಷ್ಟ. ನಿಮಗೆ? ಮಾತಿನ ಭರದಲ್ಲಿ ಕೇಳಿಬಿಟ್ಟಳು ಅವನನ್ನೇ ನೋಡಿ. ಅವಳ ಪಟಪಟ ಮಾತುಗಳನ್ನು ಕೇಳುತ್ತಾ ಅವಳನ್ನೇ ನೋಡುತ್ತಾ ಕುಳಿತಿದ್ದವ ಅವಳೆಂದ ಮಾತಿಗೆ ತಬ್ಬಿಬ್ಬಾಗಿ ತಕ್ಷಣ ನೋಟ ಬದಲಿಸಿದ. ಅವನ ಮೊಗ ಕಂಡ ಧಾರಿಣಿ ಕೂಡ ಇದೇನು ಪ್ರಶ್ನೆ ಕೇಳಿದೆ ಎಂದು ನಾಲಿಗೆ ಕಚ್ಚಿಕೊಂಡಳು. ಪೃಥ್ವಿ ಮಾತನಾಡಲಿಲ್ಲ. ಆದ ನಾಚಿಕೆಗೆ ಅವಳು ಅವನನ್ನು ಮತ್ತೆ ಪ್ರಶ್ನೆ ಮಾಡುವ ಸಾಹಸಕ್ಕೆ ಕೈ ಹಾಕಲಿಲ್ಲ. ಅದು ನಾನು ಕೆಲಸ ಇದೆ ಬರ್ತೀನಿ ತಡವರಿಸುತ್ತಾ ಎಂದವಳೇ ನಡೆದು ಬಿಟ್ಟಳು ಹೊರಗೆ. ಏನಾಗಿದೆ ಪೃಥ್ವಿ ನಿನಗಿವತ್ತು? ಧಾರಿಣಿ ಹೀಗೆಲ್ಲ ಮಾತಾಡಿದ್ರೂ ಸುಮ್ಮನೆ ಇದೀಯಾ ಯಾಕೆ? ಪ್ರಶ್ನೆ ಮಾಡಿತು ಅವನ ಮನ. ಹೌದು, ಯಾಕೋ ಗೊತ್ತಿಲ್ಲ ಅವಳ ಜೊತೆ ಮಾತು ನನಗೆ ತುಂಬ ಹಿತ ಕೊಡುತ್ತೆ. ಇರೋ ಟೆನ್ಷನ್, ಬೇಸರ ಎಲ್ಲ ಮರೆತು ಅವಳ ಜೊತೆ ಸಮಯ ಕಳೀತೀನಿ ನಾನು. ಅವಳು ನನಗೆ ಮುಜುಗರ ಆಗೋ ಪ್ರಶ್ನೆ ಕೇಳಿದ್ರೂ ನನಗೆ ಕೋಪ ಬರೋದಿಲ್ಲ. ಅವಳು ಹಾಗೇನಾದರೂ ಕೇಳಬೇಕು ಅಂತ ಮತ್ತೆ ಅವಳ ಎದುರಾಗ್ತೀನಿ ನಾನು. ಏನೇ ಹೇಳು ಅವಳೊಬ್ಳು ನನಗೆ ಒಳ್ಳೆ ಸ್ನೇಹಿತೆ ಉತ್ತರಿಸಿದ ಮನದಲ್ಲೇ. ಇತ್ತ ಅಡುಗೆ ಮನೆಗೆ ಬಂದ ಧಾರಿಣಿ, ಇದೇನು ಪ್ರಶ್ನೆ ಕೇಳಿದೆ ಧಾರಿಣಿ ನೀನು ಅವರಿಗೆ? ಅವ್ರ ಮೇಲೆ ಪ್ರೀತಿ ನಿನಗಾಗಿದೆ, ಆದರೆ ಅವರಿಗೆ ನಿನ್ನ ಮೇಲೆ ಪ್ರೀತಿ ಗೀತಿ ಅಂತ ಏನಿಲ್ಲ ಎಂದಳು ಮನಕ್ಕೆ. ಹೌದು, ನಾನು ಮರೆತು ಆ ಥರದ ಪ್ರಶ್ನೆ ಕೇಳಿದೆ. ಆದರೆ ಅವ್ರ ಪ್ರೀತಿ ನನಗಷ್ಟೇ. ನಾನು ಖಂಡಿತ ಅವ್ರ ಪ್ರೀತಿನ ಪಡ್ಕೋತೀನಿ. ಅಮ್ಮನ ಆಶೀರ್ವಾದ ಆಗಿದೆ ನಮ್ಮಿಬ್ಬರಿಗೆ ಹೆಣ್ಮಗುನೇ ಆಗೋದು ಅಂತ. ಆದರೆ ಮಾವ ಪ್ರಶ್ನೆ ಮಾಡಿಕೊಂಡಳು ತನಗೆ ತಾನೇ. ಹೆಣ್ಣು ಮಗುವಿನ ವಿಚಾರದಲ್ಲಿ ಅವರಿಗಿರುವ ನಿರ್ಧಾರಗಳು ಅವಳಿಗೇಕೋ ಸಣ್ಣ ಭಯ ಹುಟ್ಟಿಸಿತು. ಇಲ್ಲ, ಮಾವನ ಈ ಯೋಚನೆನ ಬದಲಾಯಿಸಬೇಕು ನಾನು. ಹೆಣ್ಣು ಸಂಸಾರದ ಕಣ್ಣು ಅನ್ನೋದನ್ನು ಅವರಿಗೆ ಅರ್ಥ ಮಾಡಿಸ್ಬೇಕು. ಇದ್ರ ಜೊತೆಗೆ ನನ್ನ ಗಂಡನಿಗೆ ನನ್ನ ಪ್ರೀತಿನ ಹೇಳಬೇಕು. ನನ್ನನ್ನು ಪ್ರೀತಿಸಿ ಅಂತ ಕಾಡಬೇಕು. ಪ್ರೀತಿ ಗೀತಿ ಇಷ್ಟ ಇಲ್ಲ ಅಂದಿರೋ ನಾನೇ ಪ್ರೀತಿಯಲ್ಲಿ ಬಿದ್ದಿದ್ದೀನಿ ಎಂದುಕೊಂಡು ನಕ್ಕಳು ತುಟಿಯಂಚಲ್ಲಿ. ಕಾಲೇಜಿನಲ್ಲಿ ಹುಡುಗರು ಹುಡುಗಿಯರ ಹಿಂದೆ ಪ್ರೀತಿಸು ಅಂತ ಅಲೆಯೋದನ್ನು ನೋಡಿದ್ದೆ ನಾನು. ಆದರೆ ಈಗ ಆ ಪರಿಸ್ಥಿತಿ ನನಗೆ ಬಂದಿದೆ ಅನಿಸುತ್ತೆ. ಅಷ್ಟಕ್ಕೂ ನನ್ನನ್ನು ಪ್ರೀತಿಸಿ ಅಂತ ನನ್ನ ಗಂಡನಿಗೆ ಕೇಳೋದ್ರಲ್ಲಿ ತಪ್ಪೇನಿದೆ? ಅವರು ಸಾಕ್ಷಿ ವಿಷಯಕ್ಕೆ ತಲೆ ಹಾಕೋದಿಲ್ಲ ಅಂದಮೇಲೆ ಅವ್ರ ಮನದಲ್ಲಿ ನಾನೇ ತಾನೇ ಜಾಗ ಮಾಡ್ಕೋಬೇಕಾಗಿರೋದು. ಮಾಡ್ಕೋತೀನಿ. ಯಾವಾಗಲೂ ಹುಡುಗನೇ ಹುಡುಗಿನ ಪ್ರೀತಿಸು ಅಂತ ಕೇಳಬೇಕಾ? ಹೀರೋನೇ ಹೀರೋಯಿನ್ ಹಿಂದೆ ಅಲಿಬೇಕಾ? ಇಲ್ವಲ್ಲ, ನನ್ನ ಗಂಡನಿಗೆ ನನ್ನ ಪ್ರೀತಿನ ಒಪ್ಕೊಳ್ಳಿ ಅಂತ ಕೇಳ್ತೀನಿ ನಾನೇ. ತನಗೆ ತಾನೇ ಮಾತನಾಡುತ್ತಾ ನಿರ್ಧರಿಸಿದವಳು ತನ್ನ ಕೆಲಸದಲ್ಲಿ ತೊಡಗಿದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.